ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಬೆಳಗಿನ ಜಾವ ನಮ್ಮ ಜೀವಿತದಲ್ಲಿ ನಮಗೆ ಆಶೀರ್ವಾದವನ್ನು ತರುವಂತದ್ದಾಗಿದೆ, ಅನುಗ್ರಹವನ್ನು ತರುವಂತದ್ದಾಗಿದೆ. ಪ್ರಿಯರೇ, ಅತಿಶಯವಾದ ದೇವರ ಅಭಿಷಕ್ತವಾದಂತಹ ಪ್ರಭು ಯೇಸು ಇಂದು ನಮ್ಮೊಡನೆ ಇದ್ದಾರೆ. ಈ ಬೆಳಗಿನ ಸುಪ್ರಭಾತ ನಮ್ಮನ್ನು ದೇವರ ಸಂದೇಶದೆಡೆಗೆ, ದೇವರ ವಾಕ್ಯದೆಡೆಗೆ ಕರೆದುಕೊಂಡು ಹೋಗುವಂತ ಒಂದು ಬೆಳಗಿನ ಜಾವವಾಗಿದೆ. ಪ್ರಿಯರೇ, ನಾವು ಚಿಂತಿಸುವಂತಹ ಗಳಿಗೆ, ನಮ್ಮ ಚಿಂತನೆಗಳೆಲ್ಲವೂ ದೇವರಿಗೆ ಸಮರ್ಪಿತವಾಗುವಂತಹ ಗಳಿಗೆ. ಹಾರುವ ಹಕ್ಕಿಗಳನ್ನು ನೋಡಿರಿ, ಕಾಡಿನಲ್ಲಿರುವಂತಹ ಮೃಗಗಳನ್ನು ನೋಡಿರಿ, ಹರಿಯುವ ಜಲತೊರೆಗಳನ್ನ, ಬೆಟ್ಟ ಗುಡ್ಡಗಳನ್ನ, ಗಿರಿಶಿಖರಗಳನ್ನ ನಾವು ನೋಡುವಾಗ ದೇವರು ಎಷ್ಟಾಗಿ ಆಶೀರ್ವದಿಸಿದ್ದಾರೆ, ಎಷ್ಟಾಗಿ ಆಶೀರ್ವದಿಸಿದ್ದಾರೆ. ಮರ ಹೋಗಿ ದೇವರಲ್ಲಿ ಕೇಳುತ್ತದೆಯೇ, ನನಗೆ ನೀನು ಗೊಬ್ಬರ ಹಾಕು, ನನಗೆ ನೀನು ಮಳೆ ಸುರಿಯುವಂತೆ ಮಾಡು, ನನಗೆ ನೀರೆರೆಯುವಂತೆ ಮಾಡು, ನಾನು ಬಾಡಿ ಹೋಗುತ್ತಾ ಇದ್ದೇನೆ ಎಂಬುದಾಗಿ ಮರವು ದೇವರಲ್ಲಿ ಭಿನ್ನಯಿಸುತ್ತದೆಯೇ? ಇಲ್ಲ. ಗಿಡ ಮರಗಳು, ಸಸಿಗಳು ದೇವರನ್ನು ಭಿನ್ನಯಿಸುತ್ತವೆಯೇ? ಇಲ್ಲ. ಕಾಡು ಪ್ರಾಣಿಗಳು ದೇವರಲ್ಲಿ ಕುಳಿತು ಪ್ರಾರ್ಥಿಸುತ್ತವೆಯೇ? ಇಲ್ಲ. ಹಾರಾಡುವ ಪಕ್ಷಿಗಳು, ಕ್ರಿಮಿಕೀಟಗಳು, ಜಲಮತ್ಸರಗಳು ದೇವರಲ್ಲಿ ಪ್ರಾರ್ಥಿಸುತ್ತವೆಯೇ? ಇಲ್ಲ. Praise the Lord. ಹೌದು ಪ್ರಿಯರೇ, ಅದಾವುದು ದೇವರಲ್ಲಿ ಭಿನ್ನಯಿಸುವುದಿಲ್ಲ. ಏಕೆಂದರೆ ಅವುಗಳಿಗೆ ಗೊತ್ತು, ನನ್ನ ದೇವರು ನನಗೆಲ್ಲವನ್ನು ಕೊಡುತ್ತಾರೆ ಎಂಬುದು ಅವುಗಳಿಗೆ ಚೆನ್ನಾಗಿ ಗೊತ್ತುಂಟು. ದೇವರು ನಮಗೆ ಕೇಳುವ ವರವನ್ನು ಕೊಟ್ಟಿದ್ದಾರೆ, ಆದರೆ ಅವುಗಳಿಗೆ, ಪ್ರಕೃತಿಗೆ ದೇವರು ಕೇಳುವ ವರಗಳನ್ನು ಕೊಟ್ಟಿಲ್ಲ. ಇಷ್ಟೇ ವ್ಯತ್ಯಾಸ. ಮನುಷ್ಯನಿಗೆ ಅರಿವು ಎಂಬುದು ಕೇಳುವ ವರ, ಪ್ರಾಣಿ ಪಕ್ಷಿ ಗಿರಿಶಿಖರಗಳಿಗೆ ಅರಿವು ಎಂಬುವಂಥದ್ದು ಕೇಳದೇ ಇರುವಂತಹ ವರ. ನೋಡಿ ಎಷ್ಟು ವ್ಯತ್ಯಾಸ. ನಾವು ಕೇಳುತ್ತೇವೆ, ಅವುಗಳು ಕೇಳುವುದಿಲ್ಲ. ಕಾರಣ, ಅವುಗಳಲ್ಲಿ ವಿಶ್ವಾಸವಿದೆ, ನಮ್ಮಲ್ಲಿ ವಿಶ್ವಾಸವಿಲ್ಲ. ನಮಗೆ ಏಳರಿವಿದೆ, ಅವುಗಳಿಗೆ ಆ ಏಳರಿವಿಲ್ಲ. ದೇವರನ್ನು ಅರಿತುಕೊಳ್ಳುವುದೇ ಏಳರಿವು, ಸತ್ಯವನ್ನು ತಿಳಿದುಕೊಳ್ಳುವುದೇ ಏಳರಿವು. ಸೆವೆನ್ ಸೆನ್ಸ್ ಅಂತ ಹೇಳುತ್ತಾರೆ, ಸಿಕ್ಸ್ ಸೆನ್ಸ್, ಸೆವೆನ್ ಸೆನ್ಸ್ ಎಂಬುದಾಗಿ. ಈ ಆರರಿವು ಮನುಷ್ಯನಿಗೆ ಮಾತ್ರ, ಪ್ರಾಣಿಗಳಿಗಿಲ್ಲ. ಅದುವೇ ದೇವರನ್ನು ಕಂಡುಕೊಳ್ಳುವಂತಹ ಅರಿವು, ದೇವರನ್ನು ತಿಳಿದುಕೊಳ್ಳುವಂತಹ ಅರಿವು. ಪ್ರಿಯರೇ, ಮನುಷ್ಯನು ಒಂದೊಂದು ಕ್ಷಣದಲ್ಲಿಯೂ ನಾವೇನು ಮಾಡುತ್ತೇವೆ? ನಮ್ಮ ಅವಶ್ಯಕತೆಗಳಿಗಾಗೆಲ್ಲ ದೇವರಲ್ಲಿ ಕೇಳುತ್ತಾ ಇರುತ್ತೇವೆ.
ಗೋಗರಿಯುತ್ತಾ ಇರುತ್ತೇವೆ, ಕಣ್ಣೀರಿಡುತ್ತಾ ಇರುತ್ತೇವೆ, ಉಪವಾಸ ಮಾಡುತ್ತಾ ಇರುತ್ತೇವೆ. ದೇವಾಲಯಗಳು ದೇವಾಲಯಗಳನ್ನು ತಿರುಗುತ್ತಾ ಇರುತ್ತಾ ಇವೆ, ಧ್ಯಾನ ಮಂದಿರಗಳನ್ನು ತಿರುಗ್ತಾ ಇರ್ತೇವೆ, ತೀರ್ಥಯಾತ್ರೆಗಳಿಗೆ ಹೋಗ್ತಾ ಇರ್ತೇವೆ. Praise the Lord. ಮನುಷ್ಯ ಸ್ವಭಾವ. ಪ್ರಿಯರೇ, ಇಲ್ಲಿ ಸತ್ಯವಾದದ್ದು ಒಂದು ನಾವು ಚಿಂತಿಸಬೇಕು, ನಮಗೆ ದೇವರಲ್ಲಿ ಭಯಭಕ್ತಿ ಇರಬೇಕು. ದೇವರಲ್ಲಿ ಭಯಭಕ್ತಿ ಇಲ್ಲ, ಬರೀ ಅರಿಕೆಗಳು ಮಾತ್ರ ನಮ್ಮಲ್ಲಿರ್ತದೆ. ದೇವರಲ್ಲಿ ಭಯಭಕ್ತಿ ಇಲ್ಲ. ದೇವರಲ್ಲಿ ಕುಳಿತುಕೊಳ್ಳಬೇಕು, ದೇವರಲ್ಲಿ ಪ್ರಾರ್ಥಿಸಬೇಕು, ದೇವರಿಗೆ ನನ್ನನ್ನು ಸಮರ್ಪಿಸಬೇಕು. ಇಂದು ನಾವು ನಮ್ಮ ಅಂಗಾಂಗಗಳನ್ನು ಸಮರ್ಪಿಸಿದ್ದೇವೆ. ನೋಡಿ, ಇಷ್ಟು ನಮ್ಮ ಜೀವಿತದಲ್ಲಿ ಯೋಚನೆ ಮಾಡಿ ನೋಡಿ, ನಿಮಗೆ ಎಷ್ಟು ಈಗ ಪ್ರಾಯ ಇಪ್ಪತ್ತೈದು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ವರ್ಷ ಪ್ರಾಯಗಳಾಗಿರ್ಬೋದು. ಎಷ್ಟು ದಿನ ಕುಳಿತುಕೊಂಡು ನಿಮ್ಮ ದೇಹದ ಅಂಗಾಂಗಗಳು, ದೇವರು ಕೊಟ್ಟಂತ ನಿಮ್ಮ ದೇಹದ ಅಂಗಾಂಗಗಳನ್ನು ಕುರಿತು ಚಿಂತಿಸಿದ್ದೀರಿ? ನಿಮ್ಮ ದೇಹದ ಅಂಗಾಂಗಗಳನ್ನು ಸಮರ್ಪಿಸಿ ಎಷ್ಟು ಕಾಲ ನೀವು ಪ್ರಾರ್ಥಿಸಿದ್ದೀರಿ? ನಿಮ್ಮ ದೇಹದಲ್ಲಿರುವಂತಹ ಶ್ವಾಸಕೋಶವನ್ನು ನೀವು ಚಿಂತಿಸಿದ್ದೀರಾ? ನಿಮ್ಮ ದೇಹದಲ್ಲಿರುವಂತಹ ಚಿಕ್ಕ ಕರಳು, ದೊಡ್ಡ ಕರಳುಗಳನ್ನು ಕುರಿತು ನೀವು ಚಿಂತಿಸಿದ್ದೀರಾ? ಅಥವಾ ನಿಮಗಿರುವಂತಹ ಎರಡು ಕಿಡ್ನಿಗಳನ್ನು ಕುರಿತು ಚಿಂತಿಸಿದ್ದೀರಾ? ನಿಮಗಿರುವಂತಹ ದೇಹದ ಜಠರವನ್ನು ನೀವು ಚಿಂತಿಸಿದ್ದೀರಾ? ನರನಾಡಿಗಳನ್ನ, ಕೀಲು ಮಜ್ಜೆಗಳನ್ನು ಚಿಂತಿಸಿದ್ದೀರಾ? ಇಲ್ಲ ಪ್ರಿಯರೇ, ಬರೀ ತಿನ್ನಬೇಕು, ಪಡೆದುಕೊಳ್ಳಬೇಕು, ಮಲಗಬೇಕು, ಲೋಕದಲ್ಲಿ ಸಂತೋಷವಾಗಿರಬೇಕು. ಆದರೆ ದೇವರು ದಯಪಾಲಿಸಿದಂತಹ ಈ ಅಂಗಾಂಗಗಳನ್ನು ಒಂದು ದಿನವೂ ನಾವು ಸ್ಮರಿಸುವುದಿಲ್ಲ. ಅವುಗಳನ್ನು ಸಮರ್ಪಿಸಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಿಲ್ಲ, ಸಲ್ಲಿಸುವುದೂ ಇಲ್ಲ. ಯೋಚನೆ ಮಾಡು ನನ್ನ ಚಿಂತೆ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನೀ ದೇವರಲ್ಲಿ ಭಯಭಕ್ತಿಯುಳ್ಳವಳು ಎಂಬುದನ್ನ ವ್ಯಕ್ತಪಡಿಸಬೇಕಾದರೆ ದೇವರು ನಿನಗೆ ಕೊಟ್ಟದ್ದೆಲ್ಲವನ್ನ ಕುರಿತು ನೀ ಚಿಂತಿಸಬೇಕು, ಕೃತಜ್ಞತೆಯನ್ನು ಸಲ್ಲಿಸಬೇಕು. ಬರೀ ಪ್ರಾರ್ಥಿಸುವುದು ದೇವರಲ್ಲಿ ಭಯಭಕ್ತಿ ಅಲ್ಲ. ದೇವರಲ್ಲಿ ಭಯಭಕ್ತಿ ಎಂಬುದು ಪ್ರಾರ್ಥನೆಯಲ್ಲ, ಒಬಿಡಿಯನ್ಸ್, ಅನುಸರಣೆ. ಅನುಸರಣೆ ಇದು ಯಾರೂ ಅರಿಯುವುದಿಲ್ಲ ಪ್ರಿಯರಿಂದಲೇ ಕೀರ್ತನೆಗಾರ ಅರವತ್ತ ಒಂದನೇ ಅಧ್ಯಾಯದಲ್ಲಿ, ಅರವತ್ತ ಏಳನೇ ಅಧ್ಯಾಯದಲ್ಲಿ ಏಳನೇ ವಚನದಲ್ಲಿ ಹೇಳುತ್ತಾನೆ, ನಮ್ಮೆಲ್ಲರನ್ನು ದೇವನು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಭಯಭಕ್ತಿಗೂ ಪ್ರಾರ್ಥನೆಗೂ ವ್ಯತ್ಯಾಸ ಉಂಟು. ಭಯಭಕ್ತಿಗೂ ಪ್ರಾರ್ಥನೆಗೂ ಸಂಬಂಧವಿಲ್ಲ. ಪ್ರಾರ್ಥನೆ ದೇವರೊಂದಿಗೆ ಮಾತನಾಡುವಂಥದ್ದು, ಭಯಭಕ್ತಿ ಎಂಬುದು ದೇವರೊಂದಿಗೆ ಮಿಲನವಾಗುವಂಥದ್ದು. ಹಾಲೆಲೂಯಾ, ಪ್ರವೇಶಿಸಲು ದೇವರೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳುವಂಥದ್ದು ದೇವರಲ್ಲಿ ಭಯಭಕ್ತಿ ಉಳ್ಳುವುದು.
ಪ್ರಿಯರೇ, ನಾವು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿರಬೇಕು. ಆಗ ದೇವರು ನಮ್ಮನ್ನು ಅರಸುತ್ತಾರೆ. ದೇವರ ಮುಂದೆ ಭಯಭಕ್ತಿಯಿಂದ ಕುಳಿತುಕೊಳ್ಳುವಾಗ ದೇವರು ನನ್ನನ್ನು ನೋಡುತ್ತಾರೆ, ದೇವರು ನನ್ನನ್ನು ನೋಡುತ್ತಾರೆ, ದೇವರು ನನ್ನನ್ನು ನೋಡುತ್ತಾರೆ ಎಂಬುವ ಭಯಭಕ್ತಿ ನಮಗಿರಬೇಕು. ಎಲ್ಲಿಯೋ ರಸ್ತೆಯಲ್ಲಿ, ಬೀದಿಯಲ್ಲಿ, ಎಲ್ಲಿ ಎಲ್ಲಿಯೋ ಇರುವಂತಹ ಒಂದು ಸಿಸಿ ಕ್ಯಾಮೆರಾಗಳನ್ನು ನೋಡಿ ಭಯಪಡುವಂತಹ ಮನುಷ್ಯರು ನಾವು. ಕಳ್ಳನು ಕಳ್ಳತನ ಮಾಡುವಾಗ ಭಯಪಡುತ್ತಾನೆ, ಕೊಲೆಗಾರನು ಕೊಲೆ ಮಾಡುವಾಗ ಭಯಪಡುತ್ತಾನೆ. ಯಾವುದೇ ಯಾವುದೋ ವಿಧದಲ್ಲಿ ಕೆಲಸ ಕ್ರಿಯೆಗಳನ್ನು ಮಾಡುವವರೆಲ್ಲರೂ ಸಿಸಿ ಕ್ಯಾಮೆರಾವನ್ನು ನೋಡಿ ಭಯಪಡುತ್ತಾರೆ, ಹಿರಿಯರನ್ನು ನೋಡಿ ಭಯಪಡುತ್ತಾರೆ, ನಮ್ಮವರು ನೋಡಿದರೆ ಏನು, ಅವರು ನೋಡಿದರೆ ಏನು ಎಂಬುದಾಗಿ. ಆದರೆ ದೇವರು ನನ್ನನ್ನು ನೋಡುತ್ತಾರೆ ಎಂಬ ಭಯಭಕ್ತಿ ನಮಗಿಲ್ಲ. ದೇವರು ನನ್ನನ್ನು ದೃಷ್ಟಿಸಿ ನೋಡುತ್ತಾ ಇದ್ದಾರೆ ಎಂಬುವ ಭಯಭಕ್ತಿ ಇಲ್ಲ. ಇಷ್ಟ ಬಂದಂತೆ ನಡೆಯುತ್ತಾ ಇದ್ದೇವೆ, ಇಷ್ಟ ಬಂದಂತೆ ಮಾತನಾಡುತ್ತಾ ಇದ್ದೇವೆ, ಇಷ್ಟ ಬಂದಂತೆ ಜೀವಿಸುತ್ತಾ ಇದ್ದೇವೆ, ಇಷ್ಟ ಬಂದಂತೆ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನೀನು ಮಾಡುವ ಪ್ರಾರ್ಥನೆ ಭಯಭಕ್ತಿಯಲ್ಲ. ದೇವರಲ್ಲಿ ಭಯಭಕ್ತಿ ಎಂಬುದು ದೇವರ ಆಜ್ಞೆಗಳನ್ನ ಪಾಲಿಸುವಾಗ, ದೇವರ ಆಜ್ಞೆಗಳನ್ನ ಉಲ್ಲಂಘಿಸುವಾಗ ಚಿಂತಿಸಬೇಕಾಗಿರುವಂಥದ್ದು. ಹೌದು ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವದ ಈ ಚಿಂತನೆಗಳು ನಿನ್ನ ಜೀವಿತದ ಒಂದೊಂದು ಹೆಜ್ಜೆಯಲ್ಲಿಯೂ ನಿನಗೆ ಮಾರ್ಗವಾಗಿದೆ, ಮಾರ್ಗವಾಗಿದೆ. ಕೀರ್ತನೆಗಾರನ ನುಡಿಯಂತೆ ಅರವತ್ತ ಏಳನೆಯ ಅಧ್ಯಾಯ ಏಳನೇ ವಚನದಲ್ಲಿ ಹೇಳುವಂತೆ, ನಮ್ಮೆಲ್ಲರನ್ನು ದೇವನು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಿಯರೇ, ಭಯ ಭಕ್ತಿ ಎಂಬುದು ಒಂದು ನಾಣ್ಯದ ಎರಡು ಮುಖಗಳಂತೆ, ವಿಶ್ವಾಸದ ಎರಡು ಮುಖಗಳು. ಭಯ ಹಾಗೂ ಭಕ್ತಿ. ಪ್ರಾರ್ಥನೆ ಎಂಬುದು ಭಕ್ತಿಯಲ್ಲಿ ಸ್ಥಿರವಾಗುತ್ತದೆ, ಭಯ ಎಂಬುದು ದೇವರ ಕಟ್ಟಳೆಯಲ್ಲಿ ಸ್ಥಿರವಾಗುತ್ತದೆ. Praise the Lord. Hallelujah. ಹೌದು ಪ್ರಿಯರೇ, ಚಿಂತಿಸು, ಚಿಂತಿಸು. ಭಯ ಎಂಬುದು ದೇವರ ಆಜ್ಞೆಯಲ್ಲಿಯೂ ಭಕ್ತಿ ಎಂಬುದು ಪ್ರಾರ್ಥನೆಯಲ್ಲಿಯೂ ಮಿಲನವಾಗುವಂತ ಒಂದು ಸಂಧಾನವಾಗಿದೆ. ಹೌದು ಪ್ರಿಯರೇ, ಹೇಗೆ ಎಲ್ಲಾ ನೀರು ಒಂದು ಕಡೆ ಸೇರುತ್ತದೋ ಹಾಗೆ ನಮ್ಮ ಜೀವಿತದ ಪ್ರತಿಯೊಂದು ಕ್ಷಣಗಳಲ್ಲಿ ನಾವು ಮಾಡುವ ಪ್ರಾರ್ಥನೆ, ಸೇವೆ, ತ್ಯಾಗ, ಪ್ರೀತಿ ಇವೆಲ್ಲವೂ ಒಂದು ಮಿಲನವಾಗುತ್ತದೆ. ಅದರಿಂದ ಕೀರ್ತನೆಗಾರನ ನುಡಿಯು ನಮಗೆ ಚಿಂತನೆಯಾಗಲಿ. ಕೀರ್ತನೆ ಅರವತ್ತೇಳನೇ ಅಧ್ಯಾಯ ಏಳನೇ ವಚನ, ನಮ್ಮೆಲ್ಲರನ್ನು ದೇವನು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೇಳನೇ ಅಧ್ಯಾಯ ವಾಕ್ಯ ಏಳು.
ಕೀರ್ತನೆಗಳು ಅರವತ್ತೆಂಟು ಏಳನೇ
ನಮ್ಮೆಲ್ಲರನ್ನು ದೇವರು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೆಂಟು ಏಳನೇ ವಾಕ್ಯ. ನಮ್ಮೆಲ್ಲರನ್ನು ದೇವರು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂದನೇ ಅಧ್ಯಾಯ ಏಳನೇ ವಾಕ್ಯ.
ಕೀರ್ತನೆಗಳು ಅರವತ್ತೊಂದನೇ ಅಧ್ಯಾಯ ವಾಕ್ಯ.
ನಮ್ಮೆಲ್ಲರನ್ನು ದೇವರು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಅರವತ್ತೊಂದನೇ ಅಧ್ಯಾಯ ವಾಕ್ಯ ಏಳು. ನಮ್ಮೆಲ್ಲರನ್ನು ದೇವನು ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಅರವತ್ತೊಂದನೇ ಅಧ್ಯಾಯ ಏಳನೇ ವಾಕ್ಯ. ನಮ್ಮೆಲ್ಲರನ್ನು ದೇವ ಅರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಅರವತ್ತೊಂದನೇ ಅಧ್ಯಾಯ ಏಳನೇ ವಾಕ್ಯ. ನಮ್ಮೆಲ್ಲರನ್ನು ದೇವರು ಹರಸಲಿ, ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಕೀರ್ತನೆ ಅರವತ್ತೇಳು ವಾಕ್ಯ ಏಳು. ನಮ್ಮೆಲ್ಲರನ್ನು ದೇವರು ಎಲ್ಲೆಡೆ ಆತನ ಭಯಭಕ್ತಿ ಇರಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಓ ನನ್ನ ಸರ್ವೇಶ್ವರ ಸ್ವಾಮಿ, ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ನಾವೊಂದಾಗಿದ್ದೇವೆ. ನಾವು ನಿಮ್ಮಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವಂತೆ, ನಿಮ್ಮ ವಚನದ ಪ್ರಕಾರ ಭಯಭಕ್ತಿಯುಳ್ಳವರಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ಈ ಚಿಂತನೆಗೆ ಒಳಗಾಗಿ ಈ ಚಿಂತನೆಯನ್ನು ಧ್ಯಾನಿಸುತ್ತಿರುವಂತಹ ನಿಮ್ಮ ಮಕ್ಕಳಾಗಿರುವ ಎಲ್ಲರ ಮೇಲೆ ಕರುಣೆ ತೋರಿರಿ. ಇವರ ಬಾಳು ಬಂಗಾರವಾಗಲಿ, ಇವರ ಜೀವಿತದಲ್ಲಿ ಸಂತೋಷ ಸಮಾಧಾನ ನೆಲೆಗೊಳ್ಳಲಿ, ಇವರ ದೇಹದ ಅವಯವಗಳೆಲ್ಲವೂ ನಿಮ್ಮ ಪರಿಶುದ್ಧ ರಕ್ತದಿಂದ ಶುದ್ಧೀಕರಿಸಲ್ಪಡಲಿ. ಹೌದು ಯೇಸುವೆ, ನಮ್ಮೆಲ್ಲರ ದೇಹದಲ್ಲಿರುವಂತಹ ಅಂಗಾಂಗಗಳು, ಅವಯವಗಳು ನಿಮ್ಮ ಪರಿಶುದ್ಧ ರಕ್ತದಿಂದ ಶುದ್ಧೀಕರಿಸಲ್ಪಡಲಿ ಯೇಸುವೆ. ಈ ದೇಹವು ನಿಮ್ಮ ಆಲಯವಾಗಿದೆ ರಾಜ ಯೇಸುವೆ. ಈಗೋ ಈ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರ ಹೃದಯಗಳು ನಿರ್ಮಲವಾಗಲಿ ಯೇಸುವೆ. ನಮ್ಮ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ. ಈ ದಿನ ಮಾಡುವಂತಹ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ನಮ್ಮ ಮಕ್ಕಳು, ನಮ್ಮ ಪತ್ನಿ, ಪತಿ, ಸ್ವಾಮಿ, ಎತ್ತವರು, ಒಡ ಹುಟ್ಟಿದವರೆಲ್ಲರನ್ನು ಆಶೀರ್ವದಿಸಿರಿ. ನಮ್ಮನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ನಮಗಾಗಿ ಸ್ವಾಮಿ ಉದಾರತೆಯ ಕರಗಳನ್ನು ಚಾಚಿದವರನ್ನು, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು, ನಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸಿದವರನ್ನು ಆಶೀರ್ವದಿಸಿರಿ ಯೇಸುವೇ. ಕರುಣೆ ತೋರಿ, ದಯೆ ತೋರಿರಿ ರಾಜ. ನಮಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ ರಾಜ. ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್.
ಆಮೇನ್.
ಆಮೇನ್.